ಇಂಡಿ ತಾಲೂಕಿನ ಸುಕ್ಷೇತ್ರ ಯಲ್ಲಾಲಿಂಗ ಮಹಾರಾಜರ ಜನ್ಮಸ್ಥಳ ಭಕ್ತಿಗೆ ಹೆಸರಾದ ಸುಕ್ಷೇತ್ರ ಮಿರಗಿ ಗ್ರಾಮದಿಂದ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಮಹಾಸಾಧ್ವಿ ಶಿವಶರಣೆ ದಾನಮ್ಮ ದೇವಿ ಸನ್ನಿಧಾನವಾದ ಸುಕ್ಷೇತ್ರ ಗುಡ್ಡಾಪುರಕ್ಕೆ ಭಕ್ತಾದಿಗಳು ಪಾದಯಾತ್ರೆ ಮಾಡುತ್ತಾ ಬಂದಿದ್ದು, ಸುಕ್ಷೇತ್ರ ಮಿರಗಿ ಗ್ರಾಮದಲ್ಲಿ ಶಿವಶರಣೆ ದಾನಮ್ಮ ದೇವಿಯ ದೇವಸ್ಥಾನ ನಿರ್ಮಾಣ ಮಾಡಿ ಮಿರಗಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು ಭಕ್ತಿ ಭಾವದಿಂದ ಪೂಜೆ ಸಲ್ಲಿಸಿ ಪ್ರಾರ್ಥನೆಯನ್ನ ಮಾಡುವರು. ಪ್ರತಿ ವರ್ಷ ಶಿವಶರಣೆ ಮಹಾಸಾಧ್ವಿ ದಾನಮ್ಮ ದೇವಿಯ ಜಾತ್ರೆಗೆ ದಾನಮ್ಮ ದೇವಿಯ ಪಲ್ಲಕ್ಕಿಯೊಂದಿಗೆ ಮಿರಗಿ ಗ್ರಾಮದಿಂದ ಇನ್ನೂರಕ್ಕಿಂತ ಹೆಚ್ಚು ಭಕ್ತಾದಿಗಳು ಪಾದಯಾತ್ರೆಯನ್ನ ಮಾಡುತ್ತಾ ಪಲ್ಲಕ್ಕಿಯೊಂದಿಗೆ ಸುಮಂಗಲಿಯರು ಆರತಿಯನ್ನ ಹಿಡಿದು ಗುಡ್ಡಾಪುರಕ್ಕೆ ಹೋಗಿ ಭಕ್ತಿ ಭಾವದಿಂದ ಪ್ರಾರ್ಥನೆಯನ್ನ ಸಲ್ಲಿಸಿ ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸುವಂತೆ ತಾಯಿ ದಾನಮ್ಮ ದೇವಿಯಲ್ಲಿ ಬೇಡಿಕೊಳ್ಳುವರು. ಇಂದು ಮಿರಗಿ ಗ್ರಾಮದಲ್ಲಿ ಪಲ್ಲಕ್ಕಿ ಉತ್ಸವದೊಂದಿಗೆ ಮಿರಗಿ ಗ್ರಾಮದ ಭಕ್ತರ ಮನೆಯಿಂದ ಪಲ್ಲಕ್ಕಿ ಮೆರವಣಿಗೆಯನ್ನ ನಡೆಸಲಾಗಿತ್ತು. ಊರ ಅಗಸಿಯಿಂದ ಶ್ರೀದೇವಿ ದೇವಾಲಯದಲ್ಲಿ ಪಾದಯಾತ್ರೆ ಮಾಡುವ ಮೂಲಕ ಭಕ್ತಾದಿಗಳು ಪೂಜೆಯನ್ನ ಸಲ್ಲಿಸಿ ಸುಮಾರು ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಗುಡ್ಡಾಪುರಕ್ಕೆ ಪಲ್ಲಕ್ಕಿಯೊಂದಿಗೆ ಪಾದಯಾತ್ರೆಯನ್ನ ಹೊರಟರು. ಇದೇ ಸಂದರ್ಭದಲ್ಲಿ ಮಿರಗಿ ಗ್ರಾಮದ ಭಕ್ತರೊಬ್ಬರು ತಮ್ಮ ಮನೆಯಲ್ಲಿ ಪಾದಯಾತ್ರೆಗಳಿಗೆ ಉಪಹಾರ ವ್ಯವಸ್ಥೆಯನ್ನ ಮಾಡಿದರು. ಮಿರಗಿ ಗ್ರಾಮದ ದಾನಮ್ಮ ದೇವಿ ಭಕ್ತಾದಿಗಳು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ದಾನಮ್ಮ ದೇವಿಗೆ ಪಾದಯಾತ್ರೆಯನ್ನ ಮಾಡುತ್ತಾ ಬಂದಿದ್ದೇವೆ. ನಮ್ಮ ಪಾಲಿಗೆ ದಾನಮ್ಮ ದೇವಿ ನಮ್ಮ ಬೇಡಿಕೆಗಳನ್ನ ಈಡೇರಿಸುವ ಕಾಮಧೇನುವಾಗಿ ಭಕ್ತಿಯಿಂದ ಬೇಡಿದ ಭಕ್ತರ ಇಷ್ಟಾರ್ಥಗಳನ್ನ ಈಡೇರಿಸುತ್ತಾಳೆ. ಆದ್ದರಿಂದಲೇ ಸುಮಾರು ಭಕ್ತಾದಿಗಳು ತಮ್ಮ ಇಷ್ಟಾರ್ಥವನ್ನ ಈಡೇರಿಸುವ ಮಹಾಸಾಧ್ವಿ ಶಿವಶರಣೆ ದಾನಮ್ಮ ದೇವಿಯ ಜಾತ್ರೆಗೆ ಪಾದಯಾತ್ರೆ ಹೊರಡುವವರು. ಪಾದಯಾತ್ರೆ ಭಕ್ತಾದಿಗಳಿಗೆ ದಾರಿಯುದ್ದಕ್ಕೂ ಭಕ್ತರು ಅನ್ನದಾಸೋಹವನ್ನ ಮಾಡುವರು. ಮಹಾಸಾಧ್ವಿ ಶಿವಶರಣೆ ದಾನಮ್ಮ ದೇವಿಯನ್ನ ಭಕ್ತಿಯಿಂದ ಪ್ರಾರ್ಥಿಸಿ ಬೇಡಿಕೊಂಡ್ರೆ ಭಕ್ತರ ಪಾಲಿನ ಕಾಮಧೇನುವಾಗಿ ಭಕ್ತರ ಬೇಡಿಕೆಗಳನ್ನ ಈಡೇರಿಸುವ ಮಹಾನ್ ದೇವತೆ ನಮ್ಮ ಗುಡ್ಡಾಪುರದ ದಾನಮ್ಮ ದೇವಿಯಲ್ಲಿ ಭಕ್ತರು ಭಕ್ತಿಯಿಂದ ಪ್ರಾರ್ಥಿಸಿದರೆ ಪ್ರಾರ್ಥನೆ ಈಡೇರುವುದು ಎಂದು ಭಕ್ತರ ನಂಬಿಕೆಯಾಗಿದೆ. ವರದಿ ಬಸವರಾಜ್ ಪಡಶೆಟ್ಟಿ.
ಶ್ರೀ ದಾನಮ್ಮ ತಾಯಿಯನ್ನು ಆಶೀರ್ವಾದವನ್ನು ಪಡೆದುಕೊಂಡು ಸತತವಾಗಿ ಮಿರ್ಗಿ ಗ್ರಾಮದಿಂದ ಇಪ್ಪತ್ತೈದು ವರ್ಷಗಳ ಕಾಲ ಮಿರ್ಗಿ ಗ್ರಾಮದಿಂದ ಗುಡ್ಡಾಪುರಕ್ಕೆ ದಾನಮ್ಮ ತಾಯಿಯ ದರ್ಶನವನ್ನು ಪಡೆದುಕೊಳ್ಳುವುದಕ್ಕೆ ಇಪ್ಪತ್ತೈದು ವರ್ಷಗಳಿಂದ ಪಾದಯಾತ್ರೆ ಹೋಗುತ್ತಿದ್ದು, ಮಿರ್ಗಿ ಗ್ರಾಮಸ್ಥರು ಅನೇಕರು ಈ ಪಾದಯಾತ್ರೆಯಲ್ಲಿ ಭಾಗವಹಿಸುತ್ತಿದ್ದಾರೆ. ಪ್ರ- ಪ್ರತಿ ವರ್ಷ ಒಂದು ನೂರರಿಂದ ನೂರ ಐವತ್ತು ಜನ ಪಾದ ಪಾದಯಾತ್ರೆಯಲ್ಲಿ ಭಾಗವಹಿಸುತ್ತಿದ್ದಾರೆ.
ಎಷ್ಟು ದಿನಗಳ?
ಮೂರರಿಂದ ಮೂರರಿಂದ ನಾಲ್ಕು ದಿನಗಳ ಕಾಲವಾಗಿ ನಾವು ಪಾದಯಾತ್ರೆಯನ್ನು ಗುಡ್ಡಾಪುರಕ್ಕೆ ಮಾಡ್ತಾ ಇದ್ದೀವಿ.
ಭಕ್ತ.
ಸತತವಾಗಿ ಇಲ್ಲಿ ಮಿರ್ಗಿಯಿಂದ ಪ್ರಾರಂಭ ಆಯಿತು ಅಂತಂದ್ರೆ ಅಲ್ಲಿಗೆ ದ- ಗುಡ್ಡಾಪುರಕ್ಕೆ ಹೋಗುವ ತನಕನೂ ಪ್ರಸಾದ ವ್ಯವಸ್ಥೆ, ದಾಸೋಹದ ವ್ಯವಸ್ಥೆ ಭಕ್ತಾದಿಗಳು ಮಾಡಿರ್ತಾರೆ ಅಲ್ಲಿ.
When star falls into the sky, and summer was alive, going to the end of time, I can see.